ನಮಸ್ಕಾರಪ್ಪ ಎಲ್ಲ ನಮ್ಮ ರೈತ ಬಾಂಧವರಿಗೆ ಹಾಗೂ ನಮ್ಮೆಲ್ಲ ಟ್ರ್ಯಾಕ್ಟರ್ ಲವರ್ಸ್ಗಳಿಗೆ. ಇವತ್ತೆಲ್ಲಿ ಹೊಂಟಿವಪ್ಪ ಅಂತಂದ್ರೆ ನೇಗಿಲ ಹೊಡ್ಯಾಕ ಅಸೂಟಿ ಹೊಂಟಿದ್ದು ನೋಡ್ರಿ. ಅಸೂಟ್ಯಾಗ ಒಂದು ಆರು ಎಕರೆ ಜೋಡಪಳ ಇತ್ತು, ಹಂಗಾಗಿ ಹೊಂಟಿದ್ದೆ. ಅದು ಆರು ಎಕರೆ ಏನೋ ಒಂದು ಸ್ವಲ್ಪ ಹೊಲದಾಗ ಬಡ್ಡಿ ಹಿಡ್ಸಿದ್ದಂತೆ, ಅದಕ್ಕೆ ಅಲ್ಲಿ ಕೇಳ್ಯಾರ ಒಂದಿಷ್ಟು ಮಂದಿ, ನಾವಲ್ಲಿ ನೀವು ಅಲ್ಲಿ ಅಂತಂದ್ರೆ ಹೊಡ್ಯಾಕ ಬಡ್ಡಿ ಹಿಡ್ಸಿದ್ದು. ಅದಕ್ಕೆ ನನಗೆ ಹೇಳಿದ್ರೆ ಒಂದು ಸ್ವಲ್ಪ ಬಂದು ಹೊಡೆದು ಕೊಡ್ರಿ ಅಂತೇಳಿ. ಆಯ್ತು ಅಂಥೇಳಿ ಹೊಂಟೀವಿ ಇವತ್ತು ಹೊಡ್ಯಾಕ. ಬರ್ರಿ ಹೋಗೋಣಂತ. ಬಡ್ಡಿ ಹಿಡಿಸಿದ್ದು ಹೊಲ ಅಂತ ನೋಡೋಣ ಹೆಂಗೆ ಹೆಂಗೈತಿ, ಏನೇನಾಗುತ್ತೆ. ಯಾಕಂದ್ರೆ ಒಳಗೆ ಬಡ್ಡಿ ಇದ್ರೆ ಏನೇನಾಗ್ತದೆ ಹೇಳೋಕ್ಕಾಗಂಗಿಲ್ಲ. ಅದಕ್ಕೆ ಒಂದಿಷ್ಟು ಮಂದಿ ಒಲ್ಲೆ ಅಂದಿರ್ತಾರೆ. ಈಗ ಏನು ಮಾಡೋಕ್ಕಾಗಂಗಿಲ್ಲ, ಎಲ್ಲ ಚಲೋದ ಹೊಲ ಬೇಕಂತ ಅನ್ಸಂಗಿಲ್ಲ ಅಂತ ಹಂಗೂ ಸಿಗ್ತಾವೆ ಹಿಂಗೂ ಸಿಗ್ತಾವೆ. ಚಲೋ ಸಿಕ್ಕಾಗ ಹೊಡಿಯೋದು, ಇಂಥ ಹೊಲ ಸಿಕ್ಕಾಗ ಬಿಡೋದು ಹಂಗೆ ಮಾಡಬಾರ್ದು. ಯಾಕಂದ್ರೆ ರೈತರು ನಮ್ಮನ್ನು ನಂಬಿರ್ತಾರೆ ಅಂತಂದ್ರೆ ಅವ್ರಿಗೆ ಅನುಕೂಲ ಆಗುವಂಗೆ ಹೊಡೆದು ಕೊಡ್ಬೇಕು. ಬರ್ರಿ ಹೋಗೋಣ ಹೊಲಕ್ಕೆ, ನೋಡೋಣಂತ. ಇಲ್ಲೇನು ಕಾಣತ್ತೆ ನೋಡ್ರಿ, ಇದು ನೇಗಿಲ ಹೊಡಿಯೋಲ್ಲ. ಗಪ್ಪು ಮುಳ್ಳು ಕಂಟಿ ಕುಟ್ರಿ ಪಟ್ರಿ ಎಲ್ಲ ಹಂಗೆ ಅದಾವ ಇನ್ನೂ ಹೊಲದಾಗ. ಹೊಲ್ದಾಗ ಯಾವಾಗ ಬಂದು ಸುಡ್ತಾರೋ ಏನೋ. ಹೊಲ ತುಂಬ ಬರೀ ಕುಟ್ರನ ಅದಾವಪ್ಪ ಮುಳ್ಳಿನ. ನೋಡೋಣ ಬರ್ರಿ, ನಾವು ಅತ್ತಾಗಿಂದ ಹೊಡ್ಕೊಂತ ಬರೋತ್ಲೆ ಸುಟ್ರೆ ಚಲೋ ಆಗುತ್ತೆ. ಹೇಳೋಣಂತ ಒಂದಿಷ್ಟು ಸುಟ್ಟು ಕೊಡ್ರಿ ಅಂತ ಹೇಳಿ ಹೇಳಿದ್ರೆ ಸುಟ್ಟು ಕೊಡ್ತಾರೆ.
ಇದು ಹೊಲ ನೋಡ್ರಿ. ಹೊಲ ನೋಡಿದ್ರೆ ಹೆದ್ರಿಗೆ ಬರೋಂಗೈತದ. ಏನು ಮಾಡೋಕ್ಕಾಗಲ್ಲ, ಬಂದ ಬಿಟ್ಟಿವಿ. ಹೆಂಗಿದ್ರೆ ಹೊಡೆಯಬೇಕು, ಹೊಡೆಯೋಣಂತ. ಬರ್ರಿ ಚಾಲು ಮಾಡೋಣ. ಏನು ಟೈಮ್ ಸುಮಾರು ನೋಡೋಣ ಅವನ. ಇನ್ನೂ ಒಂದು ಎರಡು ತಿರು ಹೊಡೆದ್ರೆ ಆಯಲ್ಕೆ ಪಳದ ತುದಿನ ಹಾರ್ತ. ಹಿಂಗೋ ಹಿಂಗೆ ಬಂದಿತ್ತಷ್ಟ ಒಂದು ಫಳದ ತುದಿನ ಕಟ್ಟಾತ್ ನೋಡ್ರಿ. ಒಂದೇ ತಿರುಗಿ ಅನ್ಕೊಂತ ಏನ್ರ ಆಗತ್ತೆ ಆಗತ್ತೆ ಅಂಥೇಳಿ ಹಾಗೇ ಬಿಡ್ತು. ಇಲ್ಲಿ ಬೀಳ್ತ ನೋಡ್ರಿ ಪೀಸ್ ಕಟ್ಟಾಗಿ. ಬೇರೆ ನೋಡ್ರಿ ಎಂತೆಂಥವು ಅದಾವು. ಏನು ಮಾಡೋಕ್ಕಾಗಲ್ಲ ಪಾಪ, ನಮ್ಮ ಅಲ್ಲಿಂದ ಇಲ್ಲಿ ನಂಬಿಕೆ ಇಟ್ಟು ಕರ್ಸ್ಯಾರ, ನಾವು ಹೊಡೆದು ಕೊಡ್ತೀವಿ ಅಂಥೇಳಿ ಭರವಸೆ ಕೊಟ್ಟು ಬಂದೀವಿ. ಹೆಂಗಿದ್ರು ಹೊಡೆದು ಕೊಡಬೇಕು. ನೋಡ್ರಿ ಈ ಥರ ಇತ್ತು ಅದು ತುದಿ ಕಟ್ಟಾತ. ಹೊಡಿನಂತ ಏನಾಗಂಗಿಲ್ಲ, ಧೈರ್ಯ ಮಾಡಿ ಹೊಡೆದ ಬಿಡೋನು. ಹುಡುಗರು ಚಿಕನ್ ತರ್ತೀನಿ ಅಂತ ಹೋಗ್ಯಾರ, ಇನ್ನೂ ಪತ್ತೆ ಇಲ್ಲ. ನೋಡಿದ್ರೆ ಇನ್ನೊಂದು ಅರ್ಧ ತಾಸಿನ ಹೊಲ ಐತಿ, ಹೊಲ ನೋಡಿದ್ರೆ ಮುಗ್ಯಾಕೆ ಬಂತು. ಇನ್ನೂ ಚಿಕನ್ನು ಇಲ್ಲ, ಅವರು ಪತ್ತೆ ಇಲ್ಲ. ನೋಡೋಣ ಯಾವಾಗ ಬರ್ತಾರ. ಬಂದ್ರಂದ್ರೆ ಬಡ ಬಡ ಮಾಡ್ಕೊಂಡು ತಿಂದು ಹೋಗೋಣಂತ. ಬರೀ ಅವ್ರು ಬರ್ತಕ್ರ ಹೊಡಿನು, ಏನೈತೆ ಖಾಲಿ ಕುಂತು. ಬಂದ್ರೆ ನೋಡ್ರಿ ಈಗ ಈ ಗಾಡಿ ಸೈಡಿಗೆ ಹಾಕಿದೆ. ಈಗ ಬಂದು ನೋಡ್ರಿ ಬೈಕ್ ಮ್ಯಾಗ. ಎಲ್ಲ ನೀರಿನ ಕ್ಯಾನು ಎಲ್ಲ ವ್ಯವಸ್ಥೆ ಬಂದ್ರೆ ಹಂಗಾಗಿ ಲೇಟ್ ಆಗೈತಿ ಇವ್ರದ್ದು. ಬರ್ರಿ ನಮ್ಮ ತಮ್ಮ ಚಿಕನ್ ಮಾಡ್ತಾನ, ಹೆಂಗೆ ಮಾಡ್ತಾನೆ ನೋಡ್ರಿ. ಈ ಹೊಲ್ದಾಗ ಕಲ್ಲು ಹುಡುಕಿಡೋದಾತು ಬಾಳೆವು.
ಅದು ನೀವೇನಾದ್ರೂ ಹಿಂಗತೆ ಹೊಲದಾಗ ಅಡುಗೆ ಮಾಡ್ಕೊಂಡು ತಿನ್ನೋ ಮಜಾನೇ ಬೇರೆ. ಅವನು ಯಾವ ಫೈವ್ ಸ್ಟಾರ್ ಹೋಟೆಲ್ನಾಗೂ ಇರಂಗಿಲ್ಲ, ಆ ಥರ ಇರುತ್ತೆ ಇದು ಊಟ. ತಲೆಮಾರು ಒಂದಿಟ್ಟು ಉಳ್ದಿತ್ತು, ಅದನ್ನು ಹಾಕಿ ಬಂದ್ರಾತಂತೇಳಿ ಹೋಗ್ಯಾನ ನೋಡ್ರಿ ನಮ್ಮ ಇನ್ನೊಬ್ಬ ಹುಡುಗ. ಬರೀ ಇತ್ತಾಗ ಹೊಲನೂ ಮುಗೀತು, ಇತ್ತಾಗ ಅಡುಗೆನೂ ಆತು. ಅರ್ಧ ಸರಿ ಊಟ ಮಾಡಿ ಮನೆ ಕಡೆ ಹೋಗೋಣಂತ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್.
ನೀರು ಬರ್ಬೇಕು ನಮ್ಗೆ. ಸಾಕು.